ಆನೇಕಲ್ ತಾಲೂಕಿನ ಅತ್ತಿಬೆಲೆ ವೃತ್ತದ ಸರ್ಜಾಪುರ ರಸ್ತೆಯ ಬದಿಯಲ್ಲಿದ್ದ ಸಣ್ಣ ಸಣ್ಣ ಅಂಗಡಿಗಳನ್ನು ನ್ಯಾಷನಲ್ ಹೈವೇ ಸಿಬ್ಬಂದಿಗಳು ಮತ್ತು ಅತ್ತಿಬೆಲೆ ಪೊಲೀಸರು ತೆರವುಗೊಳಿಸಲು ಮುಂದಾಗಿದ್ದಾರೆ. ಇನ್ನು ಈ ವೇಳೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕಾರವರು ಮಾತನಾಡಿ, ರಸ್ತೆ ಬದಿಗಳಲ್ಲಿ ಬಡವರು ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸುತ್ತಿದ್ದು, ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಏಕಾಏಕಿ ಅಂಗಡಿಗಳನ್ನು ತೆರವುಗೊಳಿಸಿದ್ರೆ ಅವರು ಎಲ್ಲಿಗೆ ಹೋಗಬೇಕು, ಅವರ ಜೀವನ ನಡೆಸಲು ಹೇಗೆ ಎಂದು ಆರೋಪ ವ್ಯಕ್ತಪಡಿಸಿದರು. ಕೂಡಲೇ ಅತ್ತಿಬೆಲೆ ಪುರಸಭೆ ಅಧಿಕಾರಿಗಳು ರಸ್ತೆ ಬದಿಯಲ್ಲಿ ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಟುಕೊಂಡು ಜೀವನ ನಡೆಸುತ್ತಿರುವವರಿಗೆ ರಕ್ಷಣೆ ನೀಡಬೇಕು ಮತ್ತು ನ್ಯಾಯವನ್ನು ಕಲ್ಪಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನ್ಯಾಷನಲ್ ಹೈವೇ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರು. ಸರ್, ನನಗೆ ನನ್ನ ಫ್ರೆಂಡು ಅಂಬಿಕಾ ಅಂತೇಳಿ ಅವ್ರ ಗಂಡನಿಗೆ ಕಾಲಿಗೆ ಹುಷಾರಿಲ್ಲ ಅಂತೇಳಿ ಆ್ಯಕ್ಸಿಡೆಂಟ್ ಆಗಿ ಕಾಲು ತುಂಬ ಊದ್ಕೊಂಡಿರೋದ್ರಿಂದ ಅವ್ರದ್ದೊಂದು ಎಕ್ಸ್ರೇ ಒಂದು ತೆಗಿಬೇಕು, ಅದನ್ನು ಎಕ್ಸ್ರೇದು ಹೋಗಿ ತೊಗೊಂಡು ಬರಬೇಕು. ಹಾಗೆ ಒಂದು ಸ್ವಲ್ಪ ಎಲ್ಲೋ ಅಮೌಂಟ್ ಕೇಳಿದ್ವಿ, ಹೋಗಿ ಬರೋಣ ಬಾ ಅಂತೇಳಿ ನಮ್ಮನ್ನು ಕರ್ಕೊಂಡೋಗಿದ್ರು. ಕರ್ಕೊಂಡೋಗಿ ಬರೋಷ್ಟರಲ್ಲಿ ಲೇಟ್ ಆಯಿತು. ಅವ್ರ ಮಗ ಸ್ಕೂಲ್ಗಿಂದ ಏನೋ ಬಂದು ಅಂಗಡಿ ಮೇಲೆ ಏನೋ ಕೂತ್ಕೊಂಡಿದ್ದಾನೆ. ಕೂತ್ಕೊಂಡು ಭಯದಿಂದ ಅವರಮ್ಮ ಕಾಲ್ ಮಾಡಿದ. ನಾವು ಜೊತೆಲೇ ಇದ್ವಿ. ಈ ಥರ ಅಂಗಡಿನ ಬಂದು ಯಾರೋ ಬಂದು ಹೊಡೆದಾಕ್ತಾ ಇದ್ದಾರೆ, ಮಚ್ಚಲ್ಲೆಲ್ಲ ಹೊಡಿತಾ ಇದ್ದಾರೆ, ನಾನು ಭಯ ಆಗ್ತಾಯಿದೆ ಮಮ್ಮಿ, ಬೇಗ ಬಾ ಬೇಗ ಬಾ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಕೂಗಾಡಿ ಕೂಗಾಡಿ ಅಳ್ತಾನೆ ಜೋರಾಗಿ ಮಾತಾಡಿದ್ರು. ನಾವು ತುಂಬ ದೂರದಿಂದ ಇರೋದ್ರಿಂದ ನಾವು ಅದು ಆದಷ್ಟು ಬೇಗ ಟೂ ವೀಲರಲ್ಲಿ ನಾವು ಮತ್ತು ಲಕ್ಷ್ಮಮ್ಮ ಮತ್ತು ಅಂಬಿಕಾ ಅವ್ರು ಮೂರು ಜನ ಒಂದೇ ಗಾಡಿಯಲ್ಲಿ ಬಂದ್ವಿ ನಾವು. ಯಾಕಂದರೆ ಏನಾಗಿದೆಯೋ ಅಂತ. ಬರೋಷ್ಟರಲ್ಲಿ ತುಂಬ ಅಳ್ತಿದ್ದ. ಯಾಕೆಂತ ಎಲ್ಲ ಫುಲ್ಲು ನಮ್ಮ ಹೈವೇ ಅವರು ಮತ್ತು ನಮ್ಮ ಅತ್ತಿಬೆಲೆ ಪೊಲೀಸವರು ಎಲ್ಲ ಸೇರಿ ಇದೆಲ್ಲ ಧ್ವಂಸ ಮಾಡಿದ್ದಾರೆ. ಹಣ್ಣುಗಳೆಲ್ಲ ಎತ್ತು ರೋಡಿಗೆ ಎಸ್ದು ಏಕಾಏಕಿ ಬಂದು ಅವ್ರು 1 ಲಕ್ಷ ರೂಪಾಯಿ ಏನೋ ಬಂಡವಾಳ ಹಾಕಿದಂತೆ, ದಿನಕ್ಕೆ 10,000 ಏನೋ 5,000 ಏನೋ ಅವರು ಫೈನಾನ್ಸ್ ಕಟ್ಟಬೇಕಂತೆ. ಹೀಗಾಗಿರ್ಬೇಕಂದಾಗ ಏಕಾಏಕಿ ಬಂದು ಇದನ್ನೆಲ್ಲ ಹೊಡೆದು ಆಚೆ ಹಾಕೋದು ಎಷ್ಟು ಮಾತ್ರ ಸರಿ. ಅವ್ರ ಗಂಡದ ಕಾಲು ನೋಡಿದ್ರೆ ಇನ್ನು 3 ದಿವಸದಲ್ಲಿ ಆಪ್ರೇಷನ್ ಆಗಬೇಕು, ಅವ್ರಿಗೆ ದುಡ್ಡು ರೆಡಿ ಮಾಡೋಕೆ ಓಡ್ತಾರೆ. ಈ ಕಡೆ ಫೈನಾನ್ಸ್ ಕಟ್ತಾರೆ, ಮಕ್ಕಳನ್ನ ಎಜುಕೇಷನ್ ಮಾಡ್ತಾರೆ, ಇಲ್ಲ ಇವರು ಸಂಸಾರ ಅಂತ ಮಾಡ್ತಾರೆ. ಯಾಕಂದರೆ ಇವರು ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋಂಥವ್ರಿಗೆ ಇಲ್ಲೇ ಜಾಗ ಇಲ್ಲ ಅಂದರೆ ಅವ್ರು ಎಲ್ಲಿ ಹೋಗ್ತಾರೆ? ಈಗ ಚಂದಾಪುರದಲ್ಲಿ ಎಲ್ಲ ಒಂದು ಅಂಗಡಿಗಳಿಗೆ, ಒಂದು ಫುಟ್ಪಾತಲ್ಲಿ ಇಟ್ಟಿರೋ ಅಂಗಡಿಗಳಿಗೆ ನಮ್ಮ MLA ಸಾಹೇಬರು ಎಲ್ಲ ಹೇಳ್ಬಿಟ್ಟು ಎಲ್ಲ ಕಡೆ ಒಂದು ಅಂಗಡಿಗಳನ್ನ ಮಾಡಿ ಕೊಟ್ಟಿದ್ದಾರೆ. ಅದೇ ಥರ ಇಲ್ಲಿರೋಂಥ ಅಧ್ಯಕ್ಷರುಗಳು, ಮೆಂಬರ್ಗಳು ಇಲ್ಲಿ ಏನು ಮಾಡ್ತಿದ್ದಾರೆ? ಕಷ್ಟದಲ್ಲಿರೋಂಥ ಇವ್ರ ಓಟ್ಗಳು ಮಾತ್ರ ಬೇಕು, ಅವ್ರ ಜೀವನ ಬೇಡವಾ? ಅವ್ರ ಜೀವನ ರೂಪಿಸೋರು ಯಾರು? ಆ ಮಕ್ಕಳಿಗೆ ಎಜುಕೇಷನ್ಗೆ ಫೀಸ್ಗಳು ಕಟ್ಬೇಕು, ಎಲ್ಲಿ ಹೋಗ್ತಾರೆ? ಆ ಗಂಡ 4 ಲಕ್ಷ ಈಗ ಹಾಸ್ಪಿಟ್ಲ್ ದುಡ್ಡು ಕಟ್ಬೇಕು, ಎಲ್ಲಿ ಹೋಗ್ತಾರೆ? ಹೇಗೆ ತಂದು ನೀವೆಲ್ಲ ರೋಡಿಗೆ ಬಿಸಾಕಿದ್ರೆ ಇಲ್ಲೇ ನಾವು ಹುಟ್ಟಿ ಬೆಳೆದಿರೋಂಥ ಜನ ನಾವು ಎಲ್ಲಿ ಹೋಗಬೇಕು? ಹಾಗೆ ಅವ್ರು ಅಳಲು ತೋಡ್ಕೊಂಡಿದ್ದಾರೆ, ಅವ್ರನ್ನ ಮಾತಾಡಿಸಿ ಅವ್ರಿಗೆ ಶಾಂತಿ ಹೇಳಿ ಅವ್ರಿಗೆ ನಾವೆಲ್ಲ ಇದ್ದೀವಿ ಅಂತೇಳಿ ನೀವೆಲ್ಲ ಹೇಳಿ ಅವ್ರಿಗೆ ಸಪೋರ್ಟ್ ಹೇಳಿ, ನಾವು ನಾಳೆ MLA ಅವ್ರ ಹತ್ರ ಹೋಗ್ತೀವಿ, ಮಾತಾಡ್ತೀವಿ. ಇಲ್ಲಿರೋ ಅಧ್ಯಕ್ಷರುಗಳು ಯಾರಿದ್ರು ಅವ್ರ ಹತ್ರನೂ ಭೇಟಿ ಮಾಡ್ತೀವಿ. ದಯವಿಟ್ಟು ಇಲ್ಲಿನ ನಮ್ಮ ಅಂಗಡಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲದೇ ಕಾರಣದಿಂದ CO ಏನು ಈಗ ಚೀಫ್ ಆಫೀಸರ್ ಆಗಿದ್ದಾರೆ, ಅವರು ಈಗ ಇದನ್ನು ಗಮನಿಸಬೇಕು. ಇಲ್ಲಿ ಏನು ನಡೀತಾ ಇದೆ, ಇಲ್ಲಿನ ಸರ್ಕಾರ ಬಂದು ಇವಾಗ COನೇ ಆಗಿರೋದ್ರಿಂದ ಇಲ್ಲಿನ ಆಗು ಹೋಗುಗಳೆಲ್ಲ ಅವ್ರು ನೋಡಬೇಕು, ಏನು ಮಾಡ್ತಿದ್ದಾರೆ ಅವರು. ಬೆಳೆ ಸಂಜೆಯಿಂದ ಸುಮಾರು ಮ್ಯಾಕ್ಸಿಮಮ್ ಅಂದರೂ ಒಂದು 300-500 ಜನ ನಿಂತು ಇಲ್ಲಿ ನೋಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂತ ಕೇಳೋರೇ ಇಲ್ಲ ಅವ್ರನ್ನ, ಅವ್ರು ಎಲ್ಲಿ ಹೋಗ್ತಾರೆ? ಹಾಗಾಗಿ ನಮ್ಮ ಪುರಸಭೆ CO ಅದು ಏನಿದ್ದಾರೆ ಅವ್ರು ಇದಕ್ಕೆ ನೀವು ಗಮನಕ್ಕೆ ತರಬೇಕು. ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಬಡವ್ರಿಗೆ ಏನು ಅನುಕೂಲ ಮಾಡಬೇಕು ಅದನ್ನ ಅನುಕೂಲ ಮಾಡಿಕೊಡ್ಬೇಕು. ಅನುಕೂಲ ಮಾಡಲಿಲ್ಲ ಅಂದೋ ಕಾಲಕ್ಕೆ ನಾವೆಲ್ಲ ಸೇರಿ ಹೋರಾಟ ಮಾಡ್ತೀವಿ, ಅವ್ರಿಗೋಸ್ಕರ ನಾವಿದ್ದೀವಿ.
ನಮ್ಮದು ಅತ್ತಿಪಲ್ಲಿ, ನಮ್ಮ ಹೆಸರು ಎಂ ರಮಣಮೂರ್ತಿ. ನಮ್ಮದು ಕಾಲ್ ಆಕ್ಸಿಡೆಂಟ್ ಸರ್. ಫ್ರೂಟ್ಸ್ ವ್ಯಾಪಾರ ಮಾಡ್ಕೊತಾ ಇದ್ವಿ. ಒಂದು ವರ್ಷ ಆಯಿತು ನನಗೆ ಆ್ಯಕ್ಸಿಡೆಂಟ್ ಆಗಿ. ಹಾಸ್ಪಿಟ್ಲ್ಗೆ ಹೋಗಿ ಬಂದೆ ಸರ್ ನಾನು. ಮಗ ಇತ್ತು, ಏನು ರೆಸ್ಪಾನ್ಸಿಬಲ್ ಇಲ್ಲ, ಏನಿಲ್ಲ. ಡೈರೆಕ್ಟ್ ಬಂದು ಹೈವೇ ಅವರು, ಪೊಲೀಸ್ ಅವರು ಎಲ್ಲ ಬಂದುಬಿಟ್ಟು ಅಂಗಡಿಯಲ್ಲಿ ಫ್ರೂಟ್ಸ್ ಎಲ್ಲ 1.5 ಲಕ್ಷ ಮೇಲೆ ಇತ್ತು ಸರ್. ಫ್ರೂಟ್ಸ್ ಎಲ್ಲ ಕಲಡೆ ಹಾಕಿಬಿಟ್ಟಿದ್ದಾರೆ ಸರ್. ಇದಕ್ಕೂ ತುಂಬ ನಮ್ಗೆ ಬೇಜಾರಾಗ್ತಾಯಿದೆ. ಯಾರನ್ನ ಕೇಳ್ಕೋಬೇಕು, ಏನು ಸಹಾಯ ಇಲ್ಲ. ಅದಕ್ಕೂ ನಾವು ನಮ್ಗೆ ಸ್ವಲ್ಪ ಸಹಾಯ ಮಾಡಿರಿ ಸರ್. ತುಂಬ ಕಷ್ಟದಲ್ಲಿದೆ ನಾನು. ಆಪ್ರೇಷನ್ 3 ಡೇಸಲ್ಲೇ ಮಾಡಬೇಕು. 1 ಲಕ್ಷ ಬೇಕು ಸರ್ ನನಗೆ ಆಪ್ರೇಷನ್ಗೆ. ನಾನು ಬೇಕಾದರೆ ಕಾಲ್ ಲೈವಲ್ಲಿ ಫೋಟೋ ಇದೆ, ಬೇಕಾದ್ರೆ ನೋಡಿ ಸರ್. ಸುಳ್ಳು ಹೇಳಲ್ಲ ಸರ್. ಸ್ವಲ್ಪ ಅರ್ಥ ಮಾಡ್ಕೊಂಡು ನಮ್ಮ ಕಷ್ಟ ನೋಡ್ಕೊಳ್ರಿ ಸರ್.
ಸರ್, ನಾವು ಎಲ್ಲೋ ಹೊರಗಡೆ ಹೋಗಿದ್ವಿ. ಸೊ ನಮಗೆ ಹೈವೇ ಅವ್ರು ಯಾವ ಪರ್ಮಿಷನು ಕೊಟ್ಟಿರಲಿಲ್ಲ. ಕೊಡ್ದಿರಾ ನನ್ನ ಮಗು ಇಟ್ಬಿಟ್ಟು ಹೋಗಿದ್ವಿ ಅಂಗಡಿ ಹತ್ರ. ನಮಗೆ ಏನು ಪರ್ಮಿಷನ್ ಕೊಡ್ದಿರ ಮಗು ಇದ್ದಾರೆ, ಮುಚ್ಚು ತೊಗೊಬಂದು ಇದೆಲ್ಲ ಒಡೆದಾಕಿದ್ದಾರೆ ಅಂತೆ ಸರ್. ಮಗು ಭಯ ಬಿದ್ದು ನಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನಾವು ಎಲ್ಲೋ ಇಂದ ತುಂಬ ದೂರದಿಂದ ಮೇಡಮನ್ನು ಕರ್ಕೊಂಡು ನಾವು ಬರ್ತೀವಿ. ಬಂದಿದ ತಕ್ಷಣ ಇದೆಲ್ಲ ಫುಲ್ಲು ಒಡೆದಾಕಿರ್ತಾರೆ. ಇವಾಗ ನನ್ನ ಗಂಡನಿಗೆ ಆಕ್ಸಿಡೆಂಟ್ ಆಗಿದೆ ರೀಸೆಂಟಾಗಿ. 3 ಡೇಸಲ್ಲಿ ನಾನು ಆಪ್ರೇಷನ್ ಮಾಡಿಸ್ಬೇಕು. ದುಡ್ಡುಗೋಸ್ಕರ ನಾನು ಹೊರಗಡೆ ತಿರುಗ್ತಾ ಇದ್ದೀನಿ. ಸೊ ಆ 3 ಡೇಸಲ್ಲಿ ನಾನು ಆಪ್ರೇಷನ್ ಮಾಡಿಸಿಲ್ಲ ಅಂದರೂ ಕಾಲೇ ತೆಗಿಬೇಕಂತೆ. ಆ ಕಂಡೀಷನಲ್ಲಿ ನಾನಿದ್ದೀನಿ. ಸಾಯಂಕಾಲ ಸರ್, ಈವ್ನಿಂಗ್ ಬಂದರೆ ನಾನು 10,000 ನಾನು ಫೈನಾನ್ಸ್ ಕಟ್ತಾ ಇದ್ದೀನಿ ಸರ್. ಇದು ನಂಬ್ಕೊಂಡು ನಾನು ಫೈನಾನ್ಸ್ ಕಟ್ತಾ ಇದ್ದೀನಿ. ಯಾವುದ್ರಲ್ಲಿ ಬರುತ್ತೆ ಸರ್? ಈ ಥರ ಮಾಡಿಕ್ಕಿದಾರಲ್ಲ ಹೈವೇ ಅವರು, ಪೊಲೀಸ್ನವರೆಲ್ಲ ಸೇರಿಕೊಂಡು, ನಮ್ಗೆ ಯಾರು ನ್ಯಾಯ ಕೊಡ್ತಾರೆ? ನಾವು ಯಾರು ನ್ಯಾಯಕ್ಕೆ ಹೋಗೋಣ? ನನಗೆ ಇದು ಬಿಟ್ಟರೆ ಬೇರೆ ಜೀವನ ಇಲ್ಲ ಸರ್. ಈಗ ನಾನು ತುಂಬ ಸಾಲ ಮಾಡ್ಕೊಂಡಿದ್ದೀನಿ. ನಾನು ಒಂದು ವೇಳೆ ಇದು ತೆಗಿಬೇಕು ಅಂತ ಹೇಳಿದ್ರು ನಾನು ಸಾಲ ತೀರೋವರೆಗೂ ನಾನು ಎತ್ತಕ್ಕಾಗಲ್ಲ. ಸೊ ಒಂದು ವೇಳೆ ನಾನು ಎತ್ತಿಸ್ತ್ರೇನು ನನ್ನ ಮಕ್ಕಳು ನಾವೆಲ್ಲ ಬಂದು ಇಲ್ಲೇ ಸೂಸೈಡ್ ಮಾಡ್ಕೊಳ್ಬೇಕು ಪರಿಸ್ಥಿತಿ ಸರ್ ನಂದು. ಇದು ಆಗುತ್ತೆ ಸರಿನಾ? ಒಂದು ವೇಳೆ ಅವ್ರು ನಮ್ಗೆ ಇಷ್ಟು ದೌರ್ಜನ್ಯ ಮಾಡಿದ್ದಾರೆ, ಇದಕ್ಕೂ ಮೇಲೆ ಅವ್ರು ಏನಾದರೂ ಇದೇ ಥರ ಕಂಟಿನ್ಯೂ ಮಾಡಿದ್ರೆ ನಾವಿಲ್ಲೇ ಎಲ್ಲರೂ ಮಕ್ಕಳು ಸಮೇತ ನೋಡಿ, ವಯಸ್ಸಾಗಿರೋ ತಂದೆ ಇದ್ದಾರೆ, ಅವ್ರನ್ನೆಲ್ಲ ನಾವೇ ನೋಡ್ಕೋಬೇಕಾಗಿದೆ. ಸೊ ಏನಾದರೂ ಇದಕ್ಕೆ ಹಿಂಗೆ ಕಂಟಿನ್ಯೂ ಆದರೆ, ನಮ್ಗೆ ನ್ಯಾಯ ಕೊಡಿಸಿಲ್ಲ ಅಂದರೆ ನಾವು ಇಲ್ಲೇ ಸೂಸೈಡ್ ಮಾಡ್ಕೊತೀವಿ ಸರ್.
ನಾವು ಮಧ್ಯಾಹ್ನ ಸಿಟಿಗೆ ಹೋಗಿದ್ವಿ, ನಾವು ಅಮೌಂಟ್ಗಂತಲೇ ಹೋಗಿದ್ವಿ. ಮತ್ತು ಅಲ್ಲಿಂದ ಬರೋಷ್ಟ್ರೊಳಗಡೆ ಸಂಜೆ 5 ಗಂಟೆಯಲ್ಲಿ ಫುಲ್ ಇಲ್ಲಿ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಮತ್ತು ಬರೋಷ್ಟ್ರೊಳಗಡೆ ಎಲ್ಲ ಅತ್ತಿಬೆಲೆ ನಮ್ಮ ಪೊಲೀಸವರು ಇದ್ದರು, ಮತ್ತು ಕಾರ್ಪೊರೇಷನವರು ಅವರೆಲ್ಲರೂ ಇದ್ದರು. ಎಲ್ಲ ಫುಡ್ಸ್ ಹಣ್ಣುಗಳೆಲ್ಲ ಎತ್ಕೊಂಡೋಗಿ ಎಲ್ಲ ಫುಟ್ಪಾತಲ್ಲೆಲ್ಲ ಬಾಕ್ಸ್ಗಳಿಗೆಲ್ಲ ಮಡಗಿದ್ರು. ನಾವು ಬಂದು ಅಲ್ಲಿಂದ ಬಂದು ಜಗಳ ಮಾಡಿ ಎಲ್ಲ ಬಾಕ್ಸ್ಗಳೆಲ್ಲ ಎತ್ಕೊಬಂದೆಲ್ಲ ಇಟ್ಟು ಫುಲ್ ಎಲ್ಲ ಇದು ಮಾಡಿದ್ದೀವಿ. ಪಾಪ ಅವರು ತುಂಬ ಬಡತನದಲ್ಲಿ ತುಂಬ ಕಷ್ಟದಲ್ಲಿದ್ದಾರೆ. ಎಲ್ಲರೂ ಸೇರಿ ಇದಕ್ಕೆ ದೊಡ್ಡವರು ಎಲ್ಲರೂ ರಾಜಕೀಯ ವ್ಯಕ್ತಿಗಳಾಗಿ ಯಾರೇ ಆಗಿರಲಿ, ನಮ್ಮ ಅಣ್ಣ ತಮ್ಮಂದಿರೇ ಆಗಿರಲಿ, ದೊಡ್ಡ ವ್ಯಕ್ತಿಗಳು ಯಾರೇ ಆಗಿರಲಿ, ಬಂದು ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕಂತೇಳಿ ಕೇಳ್ಕೊತಾ ಇದೀವಿ ಸರ್.
ನಾವು ಸಿಟಿಗೆ DC ಇದರಲ್ಲಿ ಹೋಗಿ ಅವರಿಗೆ ಪ್ರಾಬ್ಲಮ್ ಅಂದ್ಬಿಟ್ಟು ಅಂಬಿಕಾ ಅವ್ರನ್ನ ಕರ್ಕೊಂಡು ನಾವೇ ಮಾರ್ನಿಂಗ್ ಖಾಲಿ ಹೋಗಿದ್ವಿ. ಆಮೇಲೆ ನಾವು ಬಂದಿದ್ದು ಈವ್ನಿಂಗು 3 ಓ ಕ್ಲಾಕ್ ಆಯಿತು. 3 ಓ ಕ್ಲಾಕ್ ಬರೋವಾಗ ಸಿಟಿ ಟ್ರಾಫಿಕ್ ಜಾಮ್ ಆಗಿತ್ತು. ಆವಾಗ ಮಗು ಕಾಲ್ ಮಾಡ್ದೆ, ಈ ಥರ ಮಚ್ಚಲ್ಲಿ ಯಾರೋ ಮಮ್ಮಿ ಹೊಡಿತಿದ್ದಾರೆ ಹಂಗೆ ಹಿಂಗೆ ಅಂತ ಫುಲ್ಲು ಜೋರಾಗಿ ಹತ್ಕೊಂಡು ಇದು ಮಾಡ್ದೆ. ಆವಾಗ ನಾವು ಅಲ್ಲಿ ಸಿಟಿಯಿಂದ ಬರೋವಾಗ, ನಾವು ಗಾಬರಿಯಲ್ಲಿ ಬರೋವಾಗ ಇಲ್ಲಿ ಅಂಗಡಿ ಹತ್ರ ಜಾಸ್ತಿ ತೊಂದರೆ ನಡೆದು ಪೊಲೀಸವರು ಮತ್ತು ಹೈವೇ ಅವ್ರು ಬಂದು ಫುಲ್ ಎಲ್ಲ ಹಣ್ಣುಗಳೆಲ್ಲ ಎತ್ತಿ ರೋಡಿಗೆಲ್ಲ ಪರ್ಚಾಡಿ ಫುಲ್ಲು ದೌರ್ಜನ್ಯ ಮಾಡಿ ಇಲ್ಲಿ ಫುಲ್ ಇದು ಮಾಡಿದರು. ಆಮೇಲೆ ನಾವು ಮಾಡಿ ಬಂದು ಏನು ಹೆಂಗಂತ ಕೇಳಿದ್ದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಎಲ್ಲಿ ತಳ್ಳಾಡೋ ಮೂಮೆಂಟ್ಗೆ ಇದು ಮಾಡಿದ್ರು. ಅದರಿಂದ ಏನು ಹೆಂಗಂತ ಕೇಳಿದ್ದಕ್ಕೆ ಮಾರ್ನಿಂಗ್ ಮಾತಾಡೋಣ ಅಂತ ಪೊಲೀಸವರು ನಮ್ಗೆ ಏನು ಇದು ಕೊಡ್ತೀರಾ, ಒಂದು ರೆಸ್ಪೆಕ್ಟ್ ಇದು ಮಾಡ್ತೀರಾ, ಪೊಲೀಸವ್ರು ಏನು ಹೆಂಗಂತ ನಮಗೆ ದಲಿತರಿಗೆ ಏನು ಸಪೋರ್ಟ್ ಮಾಡ್ತೀರಾ, ಅವ್ರು ಏನೋ ಏಕೈಕವಾಗಿ ಮಾತಾಡ್ಬಿಟ್ಟು ಅವ್ರು ಅವ್ರ ಪಾಡ್ಗೆ ಅವ್ರು ಹೋದರು. ಆದ್ದರಿಂದ ಇದು ಯಾರೇ ಆಗಿರಲಿ, ಈ ಅತ್ತಿಬೆಲೆ ಇದಾಗಿರ್ಬೋದು, ಒಂದು ಆನೇಕಲ್ಲಿಂದ ಆಗಿರ್ಬೋದು, ಒಂದೆಲ್ಲ ದಲಿತ ಸಂಘಟನೆಯವರಾಗಿರ್ಬೋದು, ಒಂದು MLA ಅವರಾಗಿರ್ಬೋದು, ಇದಕ್ಕೋಸ್ಕರ ಏನನ್ನೋ ಒಂದು ಜವಾಬ್ದಾರಿಯಿಂದ ಅದಕ್ಕೋಸ್ಕರ ಒಂದು ನ್ಯಾಯ ಎಲ್ಲ ಕೊಡಿಸ್ಬೇಕಂತ ಕೇಳ್ಕೊತ.
ಎಲ್ಲ ಹೋಗಿದ್ದು ನೋಡೋದು. ನನ್ನ ಮಗಳು ಎಲ್ಲ ಹೋಗಿದ್ರು. ನನ್ನ ಮೊಮ್ಮಗ ನಾನು ಇದ್ವಿ ಇಲ್ಲಿ ಅಂಗಡಿ ತಾವು. ಬಂದು ಕತ್ತರ್ಸಾಕ್ಬಿಟ್ರು. ಎಲ್ಲ ಬಂದು ಎಲ್ಲ ಕತ್ತರ್ಸಾಕ್ಬಿಟ್ರು, ಕತ್ತರ್ಸಾಕ್ಬಿಟ್ರು. ಬೇಡ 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 ಸಾರ್ ಅಂತ ಎಷ್ಟು ಹೇಳಿದ್ರಿ, ಬಂದು ಹೋಗ ಅಂತ ಕತ್ತರ್ಸಾಕ್ಬಿಟ್ರು. ನನ್ನ ಮಗಳು ಎಲ್ಲ ಹೋಗಿದ್ರು, ನಮ್ಮ ಅಳಿಯನೂ ಹೋಗಿದ್ರು, ಮೊಮ್ಮಗ ನಾನು ಇದ್ವಿ ಅಂಗಡಿಯಾಗ. ಹಿಂಗೆ ಈ ಸುಮಾರು ಎಲ್ಲ ಕಿತ್ತಾಕಿ ಎಲ್ಲ ಇದು ಇದು ಬಿಟ್ರು. ಅಂಗಡಿ ತಾವು ಎಲ್ಲ ಕಿತ್ತಾಕಿ.